ನಾ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ನಿ ರೀ. ಅಲ್ಲೇ ನಮ್ಮ ಕಸಿನ್ ಬಂದಿದ್ರು. ಅವ್ರ ಕೂದಲ ನೋಡಿ ನನಗಂತೂ ಇಷ್ಟೊಂದು ವಂಡರ್ ಆಯಿತು ಖರೇನ. ನಾನು ಕೇಳಿದೆ ಅವ್ರಿಗೆ, ನೀವು ಏನೆಲ್ಲ ಹಚ್ತೀರಿ, ಆಮೇಲೆ ಯಾವ ಥರ ಆಯಿಲ್ ಯೂಸ್ ಮಾಡ್ತೀರಿ, ಶಾಂಪು ಯೂಸ್ ಮಾಡ್ತೀರಿ, ಏನಾದರೂ ಚೇಂಜ್ ಮಾಡಬೇಕಾ ಅಂತೇಳಿ. ಅವ್ರು ಹೇಳ್ಕೊಟ್ಟಂಥ ಒಂದು ಸೀಕ್ರೆಟ್ ರೆಸಿಪಿ ರೀ ಇದು, ಸೀಕ್ರೆಟ್ ಮನೆ ಮದ್ದು. ಅವ್ರ ಕೂದಲು ನೋಡಿ ಖರೇನ ನನಗಂತೂ ಇಷ್ಟು ಶಾಕ್ ಆಯಿತು ಖರೇನ. ಅವ್ರು ಹೇಳಿದ್ರೆ ನೀವು ಯಾವ ಶಾಂಪು ಚೇಂಜ್ ಮಾಡೋದು ಬೇಡ, ಯಾವ ಆಯಿಲೂ ಚೇಂಜ್ ಮಾಡೋದು ಬೇಡ, ಜಸ್ಟ್ ನಾ ಹೇಳ್ಕೊಟ್ಟಂಥ ಈ ಸೀಕ್ರೆಟ್ನ ಫಾಲೋ ಮಾಡಿರಿ, ನಿಮ್ಮ ಕೂದಲು ಇಷ್ಟೊಂದು ಫಾಸ್ಟಾಗಿ ಗ್ರೋತ್ ಆಗುತ್ತೆ, ನಿಮ್ಮ ಕೂದಲು ಒಂದು ವಾರದೊಳಗೆ ಎಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮದು ಯಾವುದೇ ಒಂದು ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರಲಿ, ಹೇರ್ ಫಾಲ್ ಕಂಟ್ರೋಲೇ ಆಗ್ತಾ ಇಲ್ಲ, ಎಷ್ಟೇ ಒಂದು ಕೂದಲು ಉದುರ್ತಾ ಇರಲಿ, ನಮ್ಮ ಒಂದು ಏನು ಹೇಳ್ತಾರೆ ಇದು ಹೇರ್ ಲೈನಲ್ಲಿ ಕೂದಲು ಇಲ್ಲದೇ ಇರಲಿ, ಸೊ ಎಲ್ಲನೂ ರಿಪೇರ್ ಮಾಡಿ ನಿಮ್ಮ ಒಂದು ಹೇರ್ ಫಾಲ್ಗೆ ಸೊಲ್ಯೂಷನ್ ಒಂದು ಒಳ್ಳೆ ಹೇರ್ ಆಯಿಲ್ ಅಂತ ಹೇಳ್ಬೋದು ಇದನ್ನು. ಅಷ್ಟೊಂದು ಒಳ್ಳೆ ಒಂದು ಸೀಕ್ರೆಟ್ನ ನನಗೆ ಹೇಳ್ಕೊಟ್ಟಾರೆ. ಆ ಒಂದು ಸೀಕ್ರೆಟ್ನ ನಿಮ್ಮ ಜೊತೆಗೆ ಇವತ್ತು ನಾನು ಹಂಚ್ಕೊಳ್ಳಿಯತ್ತೀನಿ. ನೀವು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ಸೊ ನಡೀರಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಿ, ಆಮೇಲೆ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡಿರಿ. ಅಂದ್ರೆ ನಾವೇ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿನಂತ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಒಂದು ಟೆರಸ್ ಮೇಲೆ ಇಲ್ಲಿ ಅಲೋವೆರಾ ಹಚ್ಚಿವಿ ನಾವು, ಹೋಗಿ ತೊಗೊಂಡು ಬಂದೆ ನಾನು. ಮಳೆ ಬರ್ಲಿಕತ್ತಿತ್ತು ಅಂದರೂ ಕೂಡ ನಮ್ಮ ಸಬ್ಸ್ಕ್ರೈಬರ್ ತೋರಿಸ್ಬೇಕಲ್ರಿ ಈ ಸೀಕ್ರೆಟ್. ನನಗಂತೂ ಭಾಳ ಇಷ್ಟ ಆಯ್ತು. ನಾ ಒಂದು ವಾರ ಯೂಸ್ ಮಾಡಿದೆ, ನನಗೆ ಭಾಳ ಇಷ್ಟ ಆಯಿತು. ಸೊ ಹಾಗಾಗಿ ಇಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳಿಕತ್ತೀನಿ ಆ ಸೀಕ್ರೆಟ್. ನಾ ಇಲ್ಲಿ ಅಲೋವೆರಾನ ಸ್ವಚ್ಛಗೆ ತೊಳ್ಕೊಂಡು ಅದು ಕಟ್ ಮಾಡ್ಕೊಂಡು ತಂದಾಗ ಅದು ಒಂದು ಸ್ವಲ್ಪ ಯೆಲ್ಲೋ ಕಲರ್ ಬರ್ತಿರ್ತೈತೆ ನೋಡ್ರಿ, ಅದು ಹೋಗೋ ತನಕ ಬಿಡ್ರಿ. ಆಮೇಲೆ ಚಲೋತ್ನಂಗೆ ಕಟ್ ಮಾಡ್ಕೊಳ್ರಿ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ. ನಾ ಇಲ್ಲೊಂದು ಕಡಾಯಿ ತೊಗೊಂಡೀನಿ, ಕಬ್ಬಣದ ಬಾಳ್ಗೆ ತೊಗೊಂಡೀನಿ. ಅದಕ್ಕೆ ನಾ ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳಿಕತ್ತೀನಿ. ಕೊಬ್ಬರಿ ಎಣ್ಣೆ ಜಸ್ಟ್ ಈ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ರೆ ಸಾಕು, ಸೂಪರ್ ಆಗಿರುವಂಥ ಮನೆ ಮದ್ದು ರಿಸಲ್ಟ್ ಸಿಗುತ್ತೆ ನಿಮಗೆ. ಹೇರ್ ಫಾಲ್ ಕಂಟ್ರೋಲ್ ಜಲ್ದಿನ ಆಗುತ್ತೆ. ನಾ ಇಲ್ಲಿ ಫಸ್ಟ್ ಒನ್ ಇಲ್ಲಿ ಮೆಂತ್ಯ ಕಾಳು ತೊಗೊಂಡೀನಿ. ಮೆಂತ್ಯ ಕಾಳು ಬಗ್ಗೆ ಜಾಸ್ತಿ ಇಲ್ಲಿ ನಿಮಗೆ ಹೇಳೋ ಅವಶ್ಯಕತೆನೇ ಇಲ್ಲರಿ. ಇದು ಒಂದು ಹೆಲ್ತಿಗೆ ಒಳ್ಳೇದು, ನಮ್ಮ ಹೇರಿಗೆ, ನಮ್ಮ ಒಂದು ಸ್ಕಿನ್ಗೆ, ನಮ್ಮ ಹೆಲ್ತಿಗೆ ಹೇಳಿ ಮಾಡಿಸೋಂಥ ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಈ ಒಂದು ಮೆಂತ್ಯ ಕಾಳು ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸಿ ನಮ್ಮ ಒಂದು ಹೇರನ್ನ ಸ್ಟ್ರಾಂಗ್ ಮಾಡಲಿಕ್ಕೆ, ಆಮೇಲೆ ಡ್ಯಾಮೇಜ್ ಎಲ್ಲ ಆಗ್ತಿರ್ತಾವಲ್ಲ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ ಈ ಒಂದು ಮೆಂತ್ಯ ಕಾಳು. ಇದನ್ನು ಜಸ್ಟ್ ನೀವು ನೀರು ಈ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ, ನಿಮ್ಗೆ ಈ ಥರ ಎಲ್ಲ ನಿಮಗೆ ಆಗಲಿಲ್ಲಪ್ಪ ಅಂದ್ರೆ ಆಲ್ರೆಡಿ ನನ್ನ ಚಾನಲ್ ಒಳಗೆ ಈ ಥರ ಸಣ್ಣ ಸಣ್ಣ ಟಿಪ್ಸ್, ಆಮೇಲೆ ಸಣ್ಣ ಸಣ್ಣ ಜಾಸ್ತಿ ದುಡ್ಡು ಖರ್ಚು ಮಾಡದೇ ಇರುವಂಥ 0 ರೂಪಾಯಿ ಒಳಗೆ ಯೂಸ್ ಮಾಡುವಂಥ ನಾನು ಒಂದಿಷ್ಟು ಹೇರ್ ಆಯಿಲ್ ಆಗಲಿ ಟೋನರ್ ಆಗಲಿ ಎಲ್ಲ ಶೇರ್ ಮಾಡಿ ನೀವು ಹೋಗಿ ನೋಡಿರಿ. ನೀವು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ ಫಟಾಫಟ್ ಅಂತ ಹೋಗಿ ನೋಡ್ಬೋದು. ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಬರ್ತಾವೆ ಖರೇನ, ಹೌಹಾರ್ತೀರಿ ನೀವು. ನಾ ಇಲ್ಲಿ ಮೊದಲೇದಾಗಿ ಒಂದು 2ರಿಂದ 3 ಸ್ಪೂನ್ ಇದಾವೆ ರೀ ಇವ ಮೆಂತ್ಯ ಕಾಳವನ್ನು ಹಾಕ್ಕೊಳ್ಳಿಕತ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ಬೀಜ. ಸೊ ನೀವು ಆಲ್ರೆಡಿ ಎಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ಒಳಗೆ ಈರುಳ್ಳಿ ಬೀಜ, ಈರುಳ್ಳಿ ಶಾಂಪೂ, ಆಮೇಲೆ ಈರುಳ್ಳಿ ಒಂದು ಆಯಿಲ್ ಎಲ್ಲ ನೋಡಿರ್ತೀರಿ ಆಲ್ರೆಡಿ. ಅದನ್ನು ಯಾವ ಥರ ಪ್ರಿಪೇರ್ ಮಾಡ್ಬೇಕು ಅನ್ನೋದಷ್ಟೇ ಗೊತ್ತಿರೋದಿಲ್ಲ. ಸೊ ಅದನ್ನ ಇವತ್ತು ನಾ ಇಲ್ಲಿ ಹೇಳ್ಕೊಡ್ಲಿಕತ್ತೀನಿ ನಿಮಗೆ. ಸೊ ಇಷ್ಟೊಂದು ಸೂಪರ್ ಆಗಿದೆ ಖರೇನ ಇದೆ. ಈ ಒಂದು ಈರುಳ್ಳಿ ಬೀಜ ಯೂಸ್ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಜಲ್ದಿನ ಬಂದಾಗುತ್ತೆ. ಅಂದರೆ ಹೇರ್ ಅಂದ್ರೆ ಕೂದಲು ಉದುರೋ ಜಲ್ದಿನ ನಿಲ್ಲುತ್ತೆ. ಆಮೇಲೆ ಪ್ಯಾಚಿ ಪ್ಯಾಚಿ ಆಗಿರುತ್ತಲ್ಲ ಅಲ್ಲೆಲ್ಲ ಫುಲ್ಫಿಲ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಈರುಳ್ಳಿ ಬೀಜ. ಸೊ ಇದನ್ನು ಸಹಿತ ನಾ ಇಲ್ಲಿ ಒಂದು 2 ಸ್ಪೂನ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ಆಲೋವೆರಾ ಬಗ್ಗೆ ನಾ ಹೇಳಿದೆ ನಿಮಗೆ, ಆಲೋವೆರಾನು ಇಲ್ಲಿ ನಾನು ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಆಮ್ಲ ಅಂದ್ರೆ ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಅಂತಲೂ ಕೂಡ ಹೇಳ್ತಾರೆ. ಸೊ ಆಮ್ಲ ಅಂತ ಹೇಳ್ತಾರೆ, ಆಮ್ಲ ಅಂತ ಹೇಳ್ತಾರೆ. ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಜಾಸ್ತಿ ಎಣ್ಣೆ ಮಾಡ್ಕೋಬೇಕಂದ್ರೆ ಜಾಸ್ತಿ ತೊಗೊಳ್ರಿ, ಕಡಿಮೆ ಮಾಡ್ಕೊಂಡು ಕಡಿಮೆ ತೊಗೊಳ್ರಿ. ಇದನ್ನು ಹಾಕೋದ್ರಿಂದ ನಿಮ್ಮ ಒಂದು ಚಿಕ್ಕೋರಿದ್ದಾಗಲೇ ಬಿಳಿ ಕೂದಲು ಬರ್ತಿರ್ತಾರೆ ನೋಡ್ರಿ, ಅದನ್ನೆಲ್ಲ ತಡೆ ಹಿಡಿಯುತ್ತೆ. ಜಸ್ಟ್ ನೀವು ಇದನ್ನು ಯೂಸ್ ಮಾಡಿರಿ, ವಾರದೊಳಗೆ ರಿಸಲ್ಟ್ ನೀವೇ ಬಂದು ಶೇರ್ ಮಾಡ್ತೀರ. ಅಷ್ಟೊಂದು ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ ಕೂಡ ನಾವು ಇದರಲ್ಲಿ ಆ್ಯಡ್ ಮಾಡೀವಿ. ಎಲ್ಲ ಕಿಚನ್ ಒಳಗೆ ನಿಮಗೆ ಭಾಳ ಈಸಿಯಾಗಿ ಸಿಗ್ತಾವೆ, ಯಾರು ಹೌಹಾರ ಅವಶ್ಯಕತೆ ಇಲ್ಲರಿ, ಅಲ್ಲಿ ಹೋಗಿ ತರಬೇಕು ಇಲ್ಲಿ ಸಾಧ್ಯನೇ ಇಲ್ಲ. ಎಲ್ಲ ನಿಮಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಸೊ ಇದನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಆಮ್ಲ ನಮ್ಮ ಹೇರ್ ಅಂದ್ರೆ ಸ್ಟ್ರಾಂಗ್ ಮಾಡುತ್ತೆ. ನಮ್ಮ ಹೇರ್ ಬುಡ ಏನಿರುತ್ತಲ್ಲ ರೀ ಅದನ್ನು ಹೆಲ್ದಿ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ಆಮೇಲೆ ನಮ್ಮ ಕೂದಲನ್ನು ರೀಗ್ರೋತ್ ಮಾಡುತ್ತೆ. ಎಲ್ಲಿ ಪ್ಯಾಚಿ ಪ್ಯಾಚಿ ಆಗಿರುತ್ತಲ್ಲ ಅಲ್ಲಿ ಒಂದು ಕೂದಲ ಹುಟ್ಟೋ ಜಾಗದೊಳಗೆ ಒಂದು 10 ಕೂದಲ ಬೆಳಿಲಿಕ್ಕೆ ಒಂದು ಸಹಾಯ ಮಾಡುತ್ತೆ. ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್. ಈ ಆಯಿಲ್ ಅಷ್ಟು ಸೂಪರ್ ಆಗಿದೆ ರೀ. ನೀವು ಯಾವ ಆಯಿಲನ್ನು ಹೊರಗಡೆಯಿಂದ ಸಾವಿರಾರು ರೂಪಾಯಿ ಕೊಟ್ಟು ಖರ್ಚು ಮಾಡೋದು, ತರೋದು, ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋದು ಯಾವ ಅವಶ್ಯಕತೆನೇ ಇಲ್ಲಿ. ಜಸ್ಟ್ ಈ ಒಂದು ಆಯಿಲನ್ನು ಪ್ರಿಪೇರ್ ಮಾಡಿ ಇಟ್ಬಿಡ್ರಿ. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲ ಯೂಸ್ ಮಾಡ್ಬೋದು. ಜೆಂಟ್ಸ್ ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಂದ್ರೆ ಇವಾಗ ನೋಡಿರಿ ಹೇರ್ ಫಾಲ್ ಎಲ್ಲ ಜಾಸ್ತಿ ಆಗ್ಲಿಕ್ಕತ್ತದ, ವಾಯು ಮಾಲಿನ್ಯ ಅದು ಇದೆಲ್ಲ ಸಲುವಾಗಿ, ಪೊಲ್ಯೂಷನ್ ಸಲುವಾಗಿ ನಮ್ಮ ಹೇರ್ ಫಾಲ್ ಆಗಲಿ, ಸ್ಕಿನ್ಗಾಗಲಿ, ಹೆಲ್ತ್ ಮೇಲೆ ಭಾಳ ಪರಿಣಾಮ ಬೀರ್ಲಿಕ್ಕತ್ತದ. ಸೊ ಹಾಗಾಗಿ ಹೇರ್ ಫಾಲ್ ಆಗೋದು, ಆಮೇಲೆ ನಮ್ಮ ಒಂದು ಸ್ಕಿನ್ನಲ್ಲಿ ಯಾವುದೇ ಒಂದು ಪಿಂಪಲ್ಸ್ ಅದು ಇದೆಲ್ಲ ಆಗೋದೆಲ್ಲ ಆಗ್ಲಿಕ್ಕತ್ತದ. ಸೊ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಇಲ್ಲಿ ನಿಮ್ಮ ಸ್ಕಿನ್ಗೆ ಆಗಲಿ, ಆಮೇಲೆ ಒಂದು ಡಯೆಟ್ ಆಗಲಿ, ಎಲ್ಲದಕ್ಕೂ ಸೂಪರ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದ್ರೆ ರೆಸಿಪೀಸ್ ಇದಾವೆ. ಸೊ ಹೋಗಿ ನೀವು ಫಟಾಫಟ್ ಅಂತ ನೋಡ್ಕೋಬೋದು. 0 ರೂಪಾಯಿ ಖರ್ಚೊಳಗೆ ನಿಮ್ಮ ಹೆಲ್ತನ್ನು ಎಷ್ಟೊಂದು ಸೇಫ್ಟಿಯಾಗಿ ಇಟ್ಕೋಬೋದು ರೀ, ನಿಮ್ಮ ಬ್ಯೂಟಿನ ಕಾಪಾಡ್ಕೊಳ್ಬೋದು ಇಲ್ಲಿ. ಸೊ ಇಲ್ಲಿ ನೈಸರ್ಗಿಕವಾಗಿ ಕೊಟ್ಟಂಥ ಒಂದು ಉಡುಗೊರೆ ಏನಪ್ಪ ಅಂದ್ರೆ ಕರಿಬೇವು. ಇದು ಒಣಗಿದಿರಲಿ ಹಸಿದಿರಲಿ ಯಾವುದಾದ್ರೂ ತೊಗೊಳ್ರಿ. ಇದು ನಮ್ಮ ಹೇರನ್ನು ಸ್ಟ್ರಾಂಗ್ ಮಾಡಿ ನಮ್ಮ ಹೇರನ್ನು ದಪ್ಪ ಮಾಡಲಿಕ್ಕೆ, ನಮ್ಮ ಹೇರನ್ನು ಸಿಲ್ಕ್ ಶೈನಿ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ಇದು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ನಾ ಇಲ್ಲಿ ಏನೋ ಇಲ್ಲಾಂದ್ರೆ ಒಂದು ಪಾವು ಕೆಜಿ ಅಂತಂದ್ರೆ 250 ಗ್ರಾಮ್ ನಾ ಇಲ್ಲಿ ಎಣ್ಣೆ ತೊಗೊಂಡೆ, ಸ್ವಲ್ಪ ಕಡಿಮೆ ತೊಗೊಂಡೇನಿ. ಯಾಕಂದ್ರೆ ಆಲ್ರೆಡಿ ನನ್ನ ಹತ್ರ ಮಾಡಿರುವಂಥ ಎಣ್ಣೆ ಭಾಳ ಇದಾವೆ ರೀ, ನಾ ಅದ್ರೊಳಗೆ ಮಿಕ್ಸ್ ಮಾಡಿಬಿಡ್ತೀನಿ ಇದನ್ನು. ಸೊ ಹಾಗಾಗಿ ಯಾಕಂದ್ರೆ ಇರೋರೇ ನಾವು ಇಬ್ಬರು ಮನೆಯೊಳಗೆ ಹಚ್ಕೊಳ್ಳೋರು, ಜಾಸ್ತಿ ಯಾರು ಹಚ್ಕೊಳೋದಿಲ್ಲ. ಹಾಗಾಗಿ ನಾನು ನನ್ನ ಮಗಳಿಗೂ ಕೂಡ ನಾನು ಇದನ್ನು ಯೂಸ್ ಮಾಡ್ತೀನಿ. ಅವಳು ಇನ್ನೊಂದು ಸರಿ ನೆಕ್ಸ್ಟ್ ವಿಡಿಯೋ ಒಳಗೆ ಅವಳು ಹೇರ್ಸನ್ನು ತೋರಿಸ್ತೀನಿ. ಅವಳು ಹೇರ್ಸ್ ಎಷ್ಟು ದಪ್ಪ ಇದಾವೆ, ಆಮೇಲೆ ಸ್ಟ್ರಾಂಗು ಕೂಡ ಇದಾವೆ ರೀ, ಹೆಲ್ದಿ ಕೂಡ ಇದಾವೆ. ನಾ ಜಸ್ಟ್ ವಾರದಲ್ಲಿ ಒಂದು ಸರಿ ಯೂಸ್ ಮಾಡಿರ್ತೀನಿ ಅವಳಿಗೆ ಎಣ್ಣೆನ. ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನೆ. ಎಲ್ಲರೂ ಕೇಳ್ತಿರ್ತಾರೆ, ಏನು ಹಚ್ತೀರಿ ನೀವು, ಏನು ಹಚ್ತೀರಿ ನಿಮ್ಮ ಮಕ್ಕಳಿಗೆ ಹೇರಿಗೆ ಅಂತೇಳಿ. ನಾ ಅದು ಸೀಕ್ರೆಟ ನೋಡಿರಿ, ಇದು ಒಂದು ಆಯಿಲ್. ಸೊ ಇದನ್ನು ಕೂಡ ನಾ ಇಲ್ಲಿ ಕರಿಬೇವನ್ನ ಹಾಕೊಂಡಿನಿ. ಚಲೋತ್ನಂಗೆ ಕುದಿಸ್ಕೊಳ್ರಿ. ಇದನ್ನು ಸಿಮ್ ಉರಿಯೊಳಗೆ ಇಟ್ಕೊಂಡು ನೀವು ಕುದಿಸ್ಬೇಕಾಗುತ್ತೆ. ಇದನ್ನು ಜಸ್ಟ್ ನೀವು ವಾರದಲ್ಲಿ ಒಂದು ಸರಿ ಅಥವಾ 2 ಸರಿ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಖರೇನ ನಿಮಗೆ. ಇದನ್ನು ಯಾವ ಥರ ಯೂಸ್ ಮಾಡಬೇಕು, ಆಮೇಲೆ ಇದನ್ನು ಯಾವ ಥರ ಯೂಸ್ ಮಾಡಿದ್ಮೇಲೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೂ ಕೂಡ ನಾನು ಹೇಳ್ತೇನೆ. ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಇಲ್ಲಿ ಇನ್ನೂ ಇಂಗ್ರೀಡಿಯೆಂಟ್ಸ್ನ ನಾವು ಆ್ಯಡ್ ಮಾಡೀವಿ, ಇಷ್ಟೇ ಇಂಗ್ರೀಡಿಯೆಂಟ್ಸೇ ಇಲ್ಲ, ಅದಕ್ಕೆ ಹೇಳಿದೆ ನಿಮಗೆ ಮೊದಲೇ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ಮೇರಿ ಲೀವ್ಸ್ ಅಂದರೆ ಇದು ಆನ್ಲೈನಾಗ ಪರ್ಚೇಸ್ ಮಾಡಿದ್ದನ್ನು ನಾ ಬೈ ಒನ್ ಗೆಟ್ ಒನ್ ಸಿಕ್ಕಿತ್ತು ನನಗೆ ಮೀಶೋ ಒಳಗೆ. ನೀವು ಹೋಗಿ ಬೇಕಿದ್ರೆ ಅಮೆಝಾನ್, ಮೀಶೋ ಎಲ್ಲಿ ಸಿಗುತ್ತೋ ಅಲ್ಲಿ ತೊಗೊಳ್ರಿ. ಬೈ ಒನ್ ಗೆಟ್ ಒನ್ ಸಿಕ್ಕಿತ್ತು, ನನಗೆ ಭಾಳ ಖುಷಿನೂ ಆಯಿತು. ನೆಕ್ಸ್ಟ್ ಇಲ್ಲಿ ನಾ ಬೈ ಒನ್ ಗೆಟ್ ಒಳಗೆ ಭಾಳ ಯೂಸ್ ಮಾಡಿಬಿಟ್ಟೇನೆ ರೀ. ರೋಸ್ಮೇರಿ ಅಂತೂ ನನ್ನ ಫೇವ್ರೆಟ್ ಒನ್ ರೀ. ರೋಸ್ಮೇರಿ ಅದು ಹೇರ್ಸ್ಗೆ ಹೇಳಿ ಮಾಡಿಸೋಂಥ ಸೂಪರಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್. ಇವಾಗ ಭಾಳ ಟ್ರೆಂಡಿಂಗ್ ಕೂಡ ಅದ. ಸೊ ಇದನ್ನು ನಾನು ಖಾಲಿನೂ ಆಯ್ತು ರೀ, ಅದು ಎರಡನೇ ಪ್ಯಾಕೆಟ್ ಇವಾಗ ಆರ್ಡ್ರ್ ಮಾಡ್ಬೇಕು, ತೊಗೊಳ್ಬೇಕು ನಾನು. ಸೊ ಇದು ಲಾಸ್ಟ್ ಉಳಿದಿತ್ತು, ಅದನ್ನೇ ನಿಮಗೆ ಇಲ್ಲಿ ಮಾಡಿ ತೋರಿಸ್ಲಿಕತ್ತೀನಿ. ಸೊ ಇದನ್ನು ಕೂಡ ನಾನು ಲಾಸ್ಟಿಗೆ ಹಾಕೊಳ್ಳಿರಿ. ಇದನ್ನು ಒಂದು 10 ನಿಮಿಷ ಚಲೋತ್ನಂಗೆ ಎಣ್ಣೆ ಒಳಗೆ ಕುದಿಸ್ಕೊಳ್ರಿ ಎಲ್ಲನೂ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್. ಆಮೇಲೆ ಇದನ್ನು ರೋಸ್ಮೇರಿ ಲೀವ್ಸ್ನ ನೀವು ಲಾಸ್ಟಿಗೆ ಹಾಕ್ರಿ, ಸ್ಟಾರ್ಟಿಂಗಿಗೆ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹೊತ್ತು ಬಿಡುತ್ತೆ. ಯಾಕಂದ್ರೆ ಅದು ಒಣಗಿದ್ದಿರುತ್ತೆ, ಆಮೇಲೆ ಹುಲ್ಲು ಥರ ಇರುತ್ತೆ ರೀ. ಸೊ ಹಾಗಾಗಿ ಜಲ್ದಿನ ಅದು ಹೊತ್ತು ಒಂದು ಚಾನ್ಸಸ್ ಇರುತ್ತೆ. ನೀವು ಮುಂದೆ ನಿಂತ್ಕೊಂಡೇ ಇದನ್ನು ಚಲೋತ್ನಂಗೆ ಕುದಿಸ್ಬೇಕಾಗುತ್ತೆ ರೀ ಈ ಎಣ್ಣೆ ಒಳಗೆ. ಇದು ನೀವು ಎಷ್ಟು ಚಂದ ಹೊತ್ತಿಸ್ಲಂಗೆ ಕುದಿಸ್ತೀರಿ ನೋಡ, ಇದ್ರೊಳಗಿರುವಂಥ ಒಂದು ಒಳ್ಳೆ ಗುಣಗಳು ಆ ಆಯಿಲ್ ಒಳಗೆ ಹೋಯ್ತಪ್ಪ ಅಂತಂದ್ರೆ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡೋದೇ ಬೇಡ್ರಿ. ಬೇರೆ ಆಯಿಲ್ನ ಚೇಂಜ್ ಮಾಡೋದು, ಶಾಂಪೂ ಚೇಂಜ್ ಮಾಡೋದು, ಕೂದಲು ಉದುರ್ಲಿಕತ್ತಾವ ಅಂತೇಳಿ. ಆಮೇಲೆ ಇವಾಗ ಎಲ್ಲರಿಗೂ ಭಾಳ ಆಸೆ ಇರುತ್ತೆ, ಹೇರ್ ಲೈನ್ ಚಲೋ ತಂಗೆ ಇರಲಿಲ್ಲ ಅಂದ್ರೆ ಪಫ್ ಹಾಕೊಂಡಾಗ ಭಾಳ ಅಸಹ್ಯ ಅನಿಸುತ್ತೆ. ಆಮೇಲೆ ಹೇರ್ ಸ್ಟೈಲ್ ಮಾಡಲಿಕ್ಕೆ ಆಗ್ತಿರೋದಿಲ್ಲ, ಸಾವಿರಾರು ರೂಪಾಯಿ ಎಲ್ಲ ಲಕ್ಷಗಟ್ಟಲೆ ನಾವು ಆರ್ನಮೆಂಟ್ಸ್ ಎಲ್ಲ ಹಾಕ್ಕೊಂಡಿರ್ತೀವಿ. ಮೊದಲು ಇಲ್ಲಿ ಏನಪ್ಪ ಮೇನ್ ಅಂತಂದರೆ ಹೆಣ್ಣು ಮಕ್ಕಳಿಗೆ ಕೇಶರಾಶಿನೇ ಮೊದಲನೇ ಆಭರಣ ರೀ. ಸೊ ಇದೆಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ನಮ್ಮ ಕೂದಲು ದಪ್ಪ, ಸಿಲ್ಕಿ, ಶೈನಿ, ಹೆಲ್ದಿ ಆಗಿದ್ದರೆ ನಾವು ಯಾವ ಆಭರಣನೂ ಹಾಕ್ಕೊಳ್ಳೋ ಅವಶ್ಯಕತೆನೇ ಇಲ್ಲರಿ ಇಲ್ಲಿ. ಹೌದಲ್ರಿ? ಒಪ್ಕೊಳ್ತೀರಲ್ಲ ನೀವು ಕೂಡ ಇದನ್ನು? ಸೊ ನಾ ಇಲ್ಲಿ ಚಲೋತ್ನಂಗೆ ಕುದಿಸ್ಕೊಂಡು ಇದನ್ನು ರಾತ್ರಿ ಎಲ್ಲ ಹಿಂಗೆ ಬಿಟ್ಟು ಬಿಡ್ರಿ. ಬಿಟ್ಟು ಇದನ್ನು ಇದ್ರೊಳಗೆ ಒಂದು ಐರನ್ ಅದು ಅಂದ್ರೆ ಈ ಒಂದು ಕಡಾಯಿ ತೊಗೊಂಡಿರೋದು ಕಬ್ಬಿಣದ್ದು ಇರೋದ್ರಿಂದ ಅದ್ರೊಳಗೆ ಐರನ್ ಇರುತ್ತಲ್ರಿ. ಸೊ ಅದು ಕೂಡ ನಮ್ಮ ಒಂದು ಹೇರ್ ಬುಡಕ್ಕೆ ಸಿಕ್ತಪ್ಪ ಅಂತಂದ್ರೆ ಐರನ್ ಅಂಶ, ಸೊ ನಮ್ಮ ಹೇರ್ಸ ಉದುರ್ಲಿಕ್ಕೆ ಸ್ಟಾರ್ಟ್ ಆಗೋದಿಲ್ಲ, ಅಂದರೆ ಉದುರೋದನ್ನು ಜಲ್ದಿನ ಕಡಿಮೆ ಮಾಡುತ್ತೆ. ಈ ವಿಂಟರ್ ಸೀಸನ್ಗೆ ಈಗ ನೋಡಿರಿ, ಎಲ್ಲ ಸೀಸನ್ ಸ್ಟಾರ್ಟ್ ಆದಂಗೆ ಆದಂಗೆ ನಮ್ಮ ಹೇರ್ಸ್ ಎಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದನ್ನೆಲ್ಲ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ ಇದೊಂದು. ಇದನ್ನು ಹಚ್ಕೊಂಡು ನೀವು ರಾತ್ರಿ ಎಲ್ಲ ಹಚ್ಕೋಬೋದು, ಅಥವಾ ಸ್ನಾನ ಮಾಡೋಕ್ಕಿಂತ ಮುಂಚೆ ಇದನ್ನು ಒಂದು ಹಸ ಹಚ್ಕೊಂಡು ಶ್ಯಾಂಪು ಮಾಡ್ಕೊಂಬಿಡ್ರಿ. ಇಷ್ಟೊಂದು ಸೂಪರ್ ಆಗಿರುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.